ಹಾಯ್ ಗೈಸ್, ಬಿಗ್ ಬಾಸ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ಈ ಒಂದು ಬಿಗ್ ಬಾಸ್ನಲ್ಲಿ ಈ ವಾರ ಯಾವುದೇ ರೀತಿ ಟಾಸ್ಕ್ನ ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಿಲ್ಲ. ಯಾಕೆಂದರೆ ಕಿಚ್ಚರ್ ಅವರು ಹೇಳಿದ ರೀತಿ ವ್ಯಕ್ತಿತ್ವ ಏನು ಎಲ್ಲ ತಿಳ್ಕೊಳ್ಳಿ ಅಂತ ಕಿಚ್ಚರ್ ಅವರು ಈ ಒಂದು ಚಾಲೆಂಜ್ನ ನೀಡಿದ್ರು ಅಂತಲೇ ಹೇಳ್ಬೋದು. ಇದೆಲ್ಲ ಆದರೂ ಕೂಡ ಮನೆಯಲ್ಲಿ ಸಾಕಷ್ಟು ಹೊಡೆದಾಟ, ಅಳು, ನಗು ಎಲ್ಲವೂ ಕೂಡ ಆಗಿದೆ. ಈ ಒಂದು ಕಳಪೆ ಮತ್ತು ಅತ್ಯುತ್ತಮ ಸಂದರ್ಭದಲ್ಲಿ ಗಿಲ್ಲಿ ಮತ್ತು ಧ್ರುವ ಮತ್ತು ಕಾವ್ಯ ಈ ಮೂರು ಜನರ ನಡುವೆ ಒಂದು ವಾದ ವಿವಾದ ಶುರುವಾಗುತ್ತೆ. ಸೊ ಇದೆಲ್ಲ ಆದ ನಂತರ ಕಳಪೆ ಏನಿದೆ ಅದು ಗಿಲ್ಲಿಗೆ ಆಲ್ಮೋಸ್ಟ್ ಸಿಕ್ಕಿರೋ ಚಾನ್ಸಸ್ ತುಂಬಾ ಇದೆ. ಗಿಲ್ಲಿ ಮತ್ತು ಸುದಿ ಇಬ್ಬರಿಗೂ ಕೂಡ ಈಕ್ವಲ್ ಆಗಿ ಕಳಪೆ ಬಂದಿತ್ತು. ಸೊ ಅವರಿಬ್ಬರಿಗೆ ಈ ಒಂದು ಕಳಪೆ ಬಂದಿರೋ ಚಾನ್ಸಸ್ ಕೂಡ ತುಂಬಾ ಇದೆ. ಈಗ ಬೆಳಗ್ಗೆ ಎದ್ದ ಕೂಡಲೇ ಅದು ಕನ್ಫರ್ಮ್ ಆಗಿ ತಿಳಿಯುತ್ತೆ. ಅವಾಗ ನಾನು ಮತ್ತೊಂದು ಸಲ ಅಪ್ಡೇಟ್ ಮಾಡ್ತೀನಿ. ನಂತರ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ತುಂಬ ಮುಖ್ಯವಾಗಿ ಚರ್ಚೆ ಆಗಬೇಕಿರೋ ಟಾಪಿಕ್ ಅಂತ ಅಂದರೆ ಅದು ರಿಷಾ ಮತ್ತು ಗಿಲ್ಲಿ ಅವ್ರದ್ದು. ಹೌದು ಗೈಸ್, ರಿಷಾರವರು ಗಿಲ್ಲಿ ಮೇಲೆ ಹಲ್ಲೆ ಏನು ಮಾಡಿದರು ಅದಂತೂ ಸೀರಿಯಸ್ ಆಗಿ ಚರ್ಚೆ ಆಗಲೇಬೇಕು. ಸೊ ಆ ಒಂದು ಎಪಿಸೋಡ್ ಮುಗಿದ ನಂತರ ಕೆಳಗಡೆ ಮೆನ್ಷನ್ ಮಾಡಿರ್ತಾರೆ ಸಾಕಷ್ಟು ಇವತ್ತಿನ ಒಂದು ರೂಲ್ಸ್ ಬ್ರೇಕ್ ಆಗಿದ್ದಾವೆ, ಇದನ್ನೆಲ್ಲನೂ ಕೂಡ ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ರವರು ಎಲ್ಲನೂ ಕೂಡ ತೀರ್ಮಾನ ಮಾಡ್ತಾರೆ ಅಂತ ಅವರೇ ಕೂಡ ಮೆನ್ಷನ್ ಮಾಡಿರ್ತಾರೆ. ಹೌದು ಗೈಸ್, ಅದನ್ನೆಲ್ಲ ನೋಡ್ತಾ ಇದ್ದರೆ ರಿಷಾಗೆ ಸರಿಯಾಗಿ ಕ್ಲಾಸ್ ತಗೊಳ್ಳೋದು ಗ್ಯಾರಂಟಿ ಅಂತ ಅನಿಸುತ್ತೆ. ಯಾಕೆ ಅಂತ ಅಂದರೆ ಅವರೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಸಾಕಷ್ಟು ರೂಲ್ಸು ಇಲ್ಲೆಲ್ಲ ಬ್ರೇಕ್ ಆಗಿದ್ದಾವೆ ಆದ್ದರಿಂದ ಅಂತ. ಸೊ ಅವ್ರನ್ನ ಮನೆಯಿಂದ ಹೊರಗಡೆ ಕಳ್ಸೋದಂತೂ ತುಂಬಾ ಡೌಟು ಅಂತ ಹೇಳ್ಬೋದು. ಯಾಕೆಂದರೆ ಲಾಸ್ಟ್ ಸೀಸನ್ ಕೂಡ ಭವ್ಯ ಗೌಡ ಏನಿದ್ದಾರೆ ಅವರು ಹನುಮಂತು ಮೇಲೆ ಹಲ್ಲೆ ಮಾಡಿರ್ತಾರೆ, ಅದು ಕೂಡ ಟಾಸ್ಕ್ ಆಡಬೇಕಾದ್ರೆ ಆ ಒಂದು ಸಂದರ್ಭದಲ್ಲಿ ಅದು ಜೋರಾಗಿ ಹಲ್ಲೆ ಮಾಡಿರಲಿಲ್ಲ, ಅವರು ಕೂಡ ಸೀರಿಯಸ್ಸಾಗಿ ತಗೊಳ್ಳಿಲ್ಲ, ಅದಕ್ಕೆ ನೀವು ಉಳ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಈ ಬಾರಿನೂ ಕೂಡ ಅದೇ ರೀತಿ ಆಗೋ ಚಾನ್ಸಸ್ ತುಂಬಾ ಇದೆ. ನೀವು ಜೋರಾಗಿ ಹಲ್ಲೆ ಮಾಡಿಲ್ಲ, ಅವರು ಕೂಡ ಜ ಸೀರಿಯಸ್ಸಾಗಿ ತಗೊಂಡಿಲ್ಲ ಅಂತ ಬಿಡೋ ಚಾನ್ಸಸ್ ತುಂಬಾ ಇದೆ ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ. ಹೌದು ಗೈಸ್, ಏನೇ ಆಗಲಿ ಒಟ್ಟಿನಲ್ಲಿ ಮತ್ತೆ ಆ ರೀತಿ ಕೈ ಮಾಡದೇ ಇರೋ ರೀತಿ ಕಿಚ್ಚರವ್ರಿಗೆ ತಿಳಿಸಿ ಹೇಳಬೇಕು ಅಥವಾ ಸರಿಯಾಗಿ ಬುದ್ಧಿ ಹೇಳಬೇಕು ಅನ್ನೋದು ನಮ್ಮ ಎಲ್ಲ ಆಶಯ ಆಶಯ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಡೆಯೋಂಥ ಚಾನ್ಸಸ್ ತುಂಬಾ ಇದೆ. ಈ ಒಂದು ಎಪಿಸೋಡ್ನ ಪ್ರೋಮೋ ಏನಿದೆ ಆ ಒಂದು ಪ್ರೋಮೋ ಬಿಟ್ಟು ಕೂಡಲೇ ಅದನ್ನು ಕೂಡ ರಿವ್ಯೂ ಮಾಡ್ತೀನಿ. ನಂತರ ಮನೆ ಮಂದಿ ಎತ್ತ ಕೂಡಲೇ ಏನೆಲ್ಲ ನಡೀತಾ ಇದೆ, ಯಾರು ಕಳಪೆಗೆ ಹೋಗ್ತಾರೆ ಎಲ್ಲನೂ ಕೂಡ ಕನ್ಫರ್ಮಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಕೂಡ ಮನೆ ಮಂದಿ ಎಲ್ಲ ಮಲಗಿದ್ದಾರೆ ಇವತ್ತು ವೀಕೆಂಡ್ ಆಗಿರೋದ್ರಿಂದ. ಸೊ ಎಲ್ಲರೂ ಕೂಡ ಕಿಚ್ಚರವರು ಬರ್ತಾರೆ ಅನ್ನೋ ಒಂದು ಖುಷಿಯಲ್ಲಿ ಭಯದಲ್ಲಿ ಮಲಗಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಇದೇ ರೀತಿ ಚಾನಲ್ ನೋಡ್ತಾ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.